ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ಹೇಗಿದ್ದಾರೆ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ಸುದ್ದಿಗಳು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಯಾರೇ ಒಬ್ಬರು ನಿಮ್ಗೆ ಶೇರ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ನೋಡಿದ ತಕ್ಷಣ ಸ್ವಲ್ಪ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸ್ನೇಹಿತರೆ ಈ ವಿಡಿಯೋನಲ್ಲಿ ನಾನು ಅತಿ ಮುಖ್ಯವಾದ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಇದು ಇವತ್ತು ನಡೆದಿರುವಂಥ ತುಂಬ ದುರ್ಘಟನೆ. ಇದು ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ವಾಟದಸದಲ್ಲಿ ರಸ್ತೆಯಲ್ಲಿ ಒಂದು ಕಾರ್ ಅಪಘಾತ ಆಗಿರುತ್ತೆ. ಈ ಕಾರ್ ಅಪಘಾತ ಚಾಲಕನ ವೇಗವಾಗಿ, ತುಂಬ ಅತಿ ವೇಗವಾಗಿ ಹೋಗಿ ನಿಯಂತ್ರಣ ತಪ್ಪಿ ಈ ರೀತಿ ದುರ್ಘಟನೆ ಆಗಿರುತ್ತದೆ. ತುಂಬ ಭಯಂಕರವಾದ ಇದು ಅಪಘಾತ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಒಂದು ಮೂರ್ನಾಲ್ಕು ಪಲ್ಟಿ ಹೊಡೆದು ಕಾರು ಹಲ್ಲೆಗೆ ಬಿದ್ದಿರುತ್ತೆ. ಅದರಲ್ಲಿ ಒಬ್ಬ ಮೃತದೇಹ ಎಲ್ಲೋ ಮರದಲ್ಲಿ ಸಿಕ್ಕಿಕೊಂಡಿರುತ್ತೆ. ಈ ರೀತಿ ಅಪಘಾತ ಅಂದರೆ ಏನು ಕಾರಲ್ಲಿ ಇರ್ತಾ ಇರ್ತಾರೆ ಸತ್ತೋಗಿರೋರು ಮೃತದೇಹಗಳಂತ ಹೇಳ್ಬೋದು. ಆದರೆ ಒಂದು ಮೃತದೇಹನೇ ಕಾರ ಮರದ ರೆಂಬೆಯಲ್ಲಿ ಸಿಕ್ಕಿಕೊಂಡಿರುತ್ತೆ, ಮೇಲ್ಗಡೆಯಿಂದ ಸಿಕ್ಕಿಕೊಂಡು ಒದ್ದಾಡ್ತಾ ಇರುತ್ತೆ. ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ವೇಗವಾಗಿ ಬಂದಿರಬಹುದು ಈ ಕಾರು ಅಂತ. ಸ್ನೇಹಿತರೆ, ನೀವು ಮನೆ ಬಿಟ್ಟು ಆಚೆ ಹೋದಾಗ ಎಲ್ಲೋ ಒಂದು ಪ್ರಯಾಣ ಮಾಡ್ತೀರಾ, ಮತ್ತು ನೀವು ಮನೆಗೆ ಹೋಗೋವರೆಗೂ ನಿಮ್ಮ ಮನೆಯಲ್ಲಿರುವಂತಹ ಅಪ್ಪ ಅಮ್ಮ ಆಗ್ಬೋದು, ಮಕ್ಕಳಾಗ್ಬೋದು, ಹೆಂಡತಿ ಆಗ್ಬೋದು, ಅಕ್ಕ ತಂಗಿಯರು, ತಮ್ಮ ಅಣ್ತಮ್ಮಂದಿರು ಎಲ್ಲರೂ ಕಾಯ್ತಿರ್ತಾರೆ ಸ್ನೇಹಿತರೆ. ಆದರೆ ನೀವು ಏನು ಉದ್ದೇಶ ಇಟ್ಕೊಂಡು ಅತಿ ಇಷ್ಟು ವೇಗವಾಗಿ ಹೋಗ್ತಿರೋ ಅರ್ಥನೇ ಆಗಲ್ಲ. ತುಂಬ ಭಯಂಕರ ಅಪಘಾತಗಳು. ಏನೋ ಒಂದು ಈ ಥರ ಅಪಘಾತಗಳಾಗಿ ಜೀವ ಉಳ್ಕೊಳ್ಳುತ್ತೆ ಅಂದರೆ ಏನೋ ಒಂದು ಅನ್ಕೋದು. ಪ್ರಾಣ ಜೀವ ಒಂದ್ಸಲಿ ನಿಮ್ಮ ಜೀವ ಹೋದರೆ ಮತ್ತೆ ಸಿಗಲ್ಲ. ಹಣ ಕೊಟ್ಟರು ಸಿಗದೇ ಇರುವಂಥ ಕೆಲವೊಂದು ವಸ್ತುಗಳಿಗೆ ನಾವು ಏನು ಮಾಡಬೇಕಂದ್ರೆ ತುಂಬ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕು. ಅರ್ಥ ಮಾಡ್ಕೊಳ್ಳಿ, ತುಂಬ ಭಯಂಕರವಾದ ಭಯ ಆಗುತ್ತೆ. ಅಷ್ಟು ಇಷ್ಟೇ ಅಲ್ಲ, ಎಷ್ಟು ವಯಸ್ಸು ನೀವು ನಲವತ್ತು ವರ್ಷ ಆಗ್ಬೋದು, ಮೂವತ್ತು ವರ್ಷ, ಇಪ್ಪತ್ತೈದು ವರ್ಷ ಹಂಗಾಗಿರುತ್ತೆ. ಹೊಸದಾಗಿ ಮದುವೆ ಮಾಡ್ಕೊಂಡಿರ್ತೀರ, ಮಕ್ಕಳು ಇಬ್ಬರು, ಒಂದೋ ಎರಡು ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ. ಈ ರೀತಿ ಅಪಘಾತಗಳಲ್ಲಿ ತೀರೋಗ್ಬಿಟ್ರೆ ನಿಮ್ಮ ಚಿಕ್ಕ ಮಗು ಮಕ್ಕಳಿಗೆ, ನಿಮ್ಮ ಹೆಂಡತಿಗೆ ಯಾರಾಗ್ತಾರೆ? ಹಾಗೆ ನಿಮ್ಮ ಅಪ್ಪ ಅಮ್ಮ ವಯಸ್ಸಲ್ಲಿರೋ ವಯಸ್ಸಾಗಿರುವಂಥ ಅಪ್ಪ ಅಮ್ಮನಿಗೆ ಯಾರಾಗ್ತಾರೆ ಹೇಳಿ? ಏನು ಉದ್ದೇಶ ಇಟ್ಕೊಂಡು ಇಷ್ಟು ವೇಗವಾಗಿ ಹೋಗ್ತೀರಾ?
ನಾನು ಮೊದಲೇ ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ, ಅದು ಏನೆಂದರೆ ಕಾರಿನ ವೇಗ ಎಂಬತ್ತು ದಾಟಿ ತೊಂಬತ್ತು ನೂರು ದಾಟಿದೆ ಅಂದರೆ ಅದು ನೀವು ಹೇಳ್ದಂಗೆ ಕೇಳಲ್ಲ, ಅದು ಹೇಳ್ದಂಗೆ ನೀವು ಕೇಳಬೇಕು. ಅರ್ಥ ಮಾಡ್ಕೊಳ್ಳಿ. ನೀವು ಹೇಳ್ದಂಗೆ ಆ ವಾಹನ ಕೇಳಬೇಕಾದ್ರೆ ಕೇವಲ ಎಪ್ಪತ್ತು ಎಂಬತ್ತು, ಅದು ಚಿಕ್ಕ ಚಿಕ್ಕ ಕಾರುಗಳು, ಇಂಡಿಕಾ ಮತ್ತು ಡಸ್ಟರ್ ಅಂತೆ, ಕೆಲವೊಂದು ಸ್ಯಾಂಟ್ರೋ ಅಂತೆ, ಮತ್ತು ಟಾಟಾ ಸುಮೋ ಆಗ್ಬೋದು, ಕ್ವಾಲಿಸ್ ಆಗ್ಬೋದು, ಈವನ್ ಸ್ಕಾರ್ಪಿಯೋ ಆಗ್ಬೋದು, ಇವೆಲ್ಲ ಎಂಬತ್ತು ಒಳಗಡೆ ಅಷ್ಟೇ ರೋ ನಿಮಗೆ ಸಡನ್ಲಿ ರೋಡ್ ಗ್ರಿಪ್ ಸಿಗೋದವು. ಎಂಬತ್ತು ದಾಟಿದೆ ಅಂದರೆ ನೀವು ಹೇಳ್ದಂಗೆ ಕೇಳಲ್ಲ, ನೀವು ಹೆಂಗಾದರೂ ಬ್ರೇಕ್ ಹೊಡೀರಿ, ಅದು ಕರ್ಕೊಂಡು ನೋಡಿ ಹಿಂಗೆ ಹೊರ್ಟೋಗುತ್ತೆ. ರೋಡಲ್ಲಿ ಹೋಗೋ ಅಂದರೆ ರೋಡಲ್ಲಿ ಹೋಗದೆ ಕಾಲುವೆಗಳಲ್ಲಿ ಮರಗಳಲ್ಲಿ ಹೋಗಿದೆ ಇದು. ಯಾಕೆ ಹೋಗಿದೆ ಅಂದರೆ ಅಷ್ಟು ವೇಗವಾಗಿ ನೀವು ಓಡಿಸಿದ್ದೀರ, ಅಷ್ಟು ವೇಗವಾಗಿ ಚಾಲಕ ಓಡಿಸಿದ್ದಕ್ಕೆ ಇದು ರಸ್ತೆಯಲ್ಲಿ ಹೋಗೋದು ಮರಗಳಲ್ಲಿ ಕಾ ಕಾಲುವೆಗಳಲ್ಲಿ ಪಲ್ಟಿಗಳು ಹೊಡ್ಕೊಂಡು ಕಾರಲ್ಲಿ ಇರುವ ಮೂರು ಜನಕ್ಕೂ ಪ್ರಾಣ ತೆಗೆಸ್ಬಿಟ್ಟಿದೆ ಈ ಕಾರು. ಅರ್ಥ ಮಾಡ್ಕೊಳ್ಳಿ. ಇದಕ್ಕೆ ಮುಖ್ಯ ಕಾರಣ ಅತಿ ವೇಗ. ಅತಿ ವೇಗವೇ ಪ್ರಾಣಕ್ಕೆ ತೊಂದರೆ ಅಂತ ಎಲ್ಲ ಕಡೆ ಬೋರ್ಡ್ ಹಾಕಿರ್ತಾರೆ, ಆದರೂ ನೀವು ಅದ್ರ ಕಡೆ ಗಮನ ಹಾಕಲ್ಲ. ಯಾವ್ದು ಮಾಡಬಾರ್ದು ನಮ್ಮ ಜನ ಅದನ್ನು ಮಾಡ್ತಾರೆ, ಯಾವ್ದು ಮಾಡಬೇಕು ಅದನ್ನು ಮಾಡಲ್ಲ, ಯಾವ್ದು ಒಳ್ಳೇದು ಅದು ಮಾಡಲ್ಲ, ಯಾವ್ದು ಕೆಟ್ಟದ್ದು ಅದು ಮಾಡ್ತಾರೆ. ಯಾರು ಒಳ್ಳೆಯವರು ಅವ್ರು ನಂಬಲ್ಲ, ಯಾರು ಕೆಟ್ಟವರು ಅವ್ರು ಬೇಗ ನಂಬ್ತೀರಾ. ಕಾಲ ಸರಿ ಇಲ್ಲ ಸ್ನೇಹಿತರೆ. ಒಳ್ಳೆಯವ್ರಿಗೆ ಎಷ್ಟು ಚೆನ್ನಾಗಿ ನಂಬಿಡ್ತೀರೋ, ಕೆಟ್ಟವ್ರಿಗೆ ಎಷ್ಟು ಬೇಗ ದೂರ ಮಾಡ್ಕೊತೀರೋ. ತುಂಬ ಒಳ್ಳೆತನ ಇರುತ್ತೆ, ಅವ್ನು ಎಷ್ಟು ಒಳ್ಳೆತನ ಇದ್ರೂ ಅರ್ಥ ಮಾಡ್ಕೊಳ್ದೆ ದೂರ ಮಾಡ್ಕೊತೀರಾ. ಆದರೆ ಕೆಟ್ಟವರು ನಿಮ್ಮ ಜೊತೆ ನೂರು ವರ್ಷ ಆದರೂ ಅವನ ಜೊತೆ ಹಾಕ್ಕೊಂಡಿರ್ತೀರ. ಆ ರೀತಿ ಜನರು ಯಾವ್ದು ಮಾಡಬೇಡಿ ಅಂದರೂ ಅದು ಮಾಡ್ತೀರಾ. ಹಾಗಾಗಿ ಯೋಚನೆ ಮಾಡಿ ಸ್ನೇಹಿತರೆ, ಈ ರೀತಿ ಅಪಘಾತಗಳಲ್ಲಿ ಪ್ರಾಣ ಕಳ್ಕೊಂಡ್ರೆ ಮತ್ತೆ ಸಿಗಲ್ಲ. ನಿಮ್ಮನ್ನು ನಂಬ್ಕೊಂಡು ತುಂಬ ಜನ ಇರ್ತಾರೆ. ಮುಂದಿನ ಗುರಿಗಳು ಹೆಂಗೆ, ನಿಮ್ಮ ಮಕ್ಕಳ ಭವಿಷ್ಯ ಹೇಗೆ, ನಿಮ್ಮ ಹೆಂಡತಿ ನಿಮ್ಮನ್ನು ನಂಬ್ಕೊಂಡು ಕೈ ಹಿಡಿದಿರ್ತಾರೆ, ಅಪ್ಪ ಅಮ್ಮನ್ನು ಇಡೀ ಸ ಕುಟುಂಬ ಬಿಟ್ಟು ಬಂದಿರುತ್ತೆ ಹೆಂಡತಿ, ಆಕೆ ಪರಿಸ್ಥಿತಿ ಏನು. ಹಾಗೆ ಸ್ವಲ್ಪ ಎಚ್ಚರ ವಹಿಸಿ ಅಂತ ಹೇಳ್ತಾ, ಈ ಈ ರೀತಿಯ ದೊಡ್ಡ ದೊಡ್ಡ ಅಪಘಾತಗಳು ಆಗಬಾರ್ದು ಅಂತ ಹೇಳ್ತಾ ಹುಷಾರಾಗಿ ಓಡಾಡಿ. ಹಾಗೆ ಈ ಸುದ್ದಿಯನ್ನು ನಿಮ್ಮ ಸ್ನೇಹಿತರು ಯಾರೆಲ್ಲ ತುಂಬ ತುಂಬ ಫಾಸ್ಟಾಗಿ ವೇಗವಾಗಿ ಓಡಿಸ್ತಾರೋ ದಯಮಾಡಿ ಅವ್ರಿಗೆ ಶೇರ್ ಮಾಡಿ. ಈ ಸುದ್ದಿ ಅವ್ರಿಗೆ ಸ್ವಲ್ಪ ಬುದ್ಧಿಗೆ ಬರಲಿ. ಈ ಸುದ್ದಿ ಶೇರ್ ಮಾಡಿ ಸಾಕು, ಭಯ ಬರಲಿ, ಅರ್ಥ ಮಾಡಿ ಆಯಿತಾ. ನಮಸ್ಕಾರ, ಧನ್ಯವಾದಗಳು.